ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories, ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಇವತ್ತು ನಡೀತಾರೆ ಇಂಡಿಯಾ ಮತ್ತು ಸೌತ್ ಆಫ್ರಿಕಾ ಸೀರೀಸ್ಗೆ ಅಂದರೆ ಟಿ ಟ್ವೆಂಟಿ ಸೀರೀಸ್ಗೆ ನಮ್ಮ ಇಂಡಿಯಾದ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಇರುತ್ತೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಮ್ಮ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರ ಹಾಗಾದರೆ ಬನ್ನಿ, ತಡ ಮಾಡದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಇದು ಡಿಸೈಡರ್ ಸೀರೀಸ್ ಆಗುತ್ತೆ ಅಂತ ಹೇಳ್ಬೇಕು, ಡಿಸೈಡರ್ ಪಂದ್ಯ ಆಗುತ್ತೆ ಅಂತ ಇವತ್ತಿನ ಪಂದ್ಯ ಅಂತ ಹೇಳ್ಬೇಕು. ಅಥವಾ ಗೆದ್ದರೆ ಸೀರೀಸ್ ಗೆದ್ದಂಗೆ ಲೆಕ್ಕ ಆಗುತ್ತೆ ಅಂತ ಹೇಳ್ಬೇಕು. ಮೊದಲನೇ ಸೀರೀಸ್ನ ಅಂದರೆ ಮೊದಲನೇ ಪಂದ್ಯ ನಮ್ಮ ಟೀಮ್ ಇಂಡಿಯಾ ಗೆಲ್ತು, ಮತ್ತು ಸೆಕೆಂಡ್ನೇ ಪಂದ್ಯ ಸೌತ್ ಆಫ್ರಿಕಾ ಗೆಲ್ತು. ಈಗ ಮೂರನೇ ಪಂದ್ಯ ಬಂದೆ ಅಂತ ಹೇಳ್ಬೇಕು. ಇದಕ್ಕೆ ಪ್ಲೇಯಿಂಗ್ ಲೆವೆಲ್ ನಮ್ಮ ಇಂಡಿಯಾದವರು ತುಂಬಾ ಬಲಿಷ್ಠವಾಗಿ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ಬೇಕು. ನಿಮ್ಮ ಅನಿಸಿಕೆ, ನಿಮ್ಮ ಪ್ರಕಾರ ಇಂಡಿಯಾದ ಸೀರೀಸ್ ಇವತ್ತಿನ ಪ್ಲೇಯಿಂಗ್ ಲೆವೆಲ್ ಯಾವ ರೀತಿ ಇರಬೇಕು ಅಂತ ಅನ್ಸುತ್ತೆ ಕೆಲಸ ಕಮೆಂಟ್ ಮಾಡಿ ಗುರು. I P L P K L video ಮಾಡಿ ಮಾಡಿ R C B Bengaluru Bulls ಅಂತಲೇ ಬಾಯಿಗೆ ಬರುತ್ತೆ ಒಂದೊಂದು ಮಧ್ಯದಲ್ಲಿ ಬೇರೆ ಮಾಡ್ಕೋಬೇಡಿ ಗುರು. ನಮ್ಮ ಬೆಂಗಳೂರು ಬುಲ್ಸ್ ನೋಡಿ ಈಗ ಅದೇ ಬರ್ತಾ ಇದೆ. ನಮ್ಮ ಟೀಮ್ ಇಂಡಿಯಾ ಯಾವ ರೀತಿ ಪ್ಲೇಯಿಂಗ್ ಲೆವೆನ್ ಇಟ್ಕೋಬೇಕು ಇವತ್ತಿನ ಪಂದ್ಯಕ್ಕೆ ಸೌತ್ ಆಫ್ರಿಕಾ ಮೇಲೆ ಗೊತ್ತಿರ್ಬೋದು. ಈಗ ವರ್ಷ ಇಂಡಿಯಾ ಸೊ ನ್ಯೂಜಿಲೆಂಡ್ ವಿರುದ್ಧ ಮೂರಕ್ಕೆ ಮೂರು ಟೆಸ್ಟ್ ಸೀರೀಸ್ನ ಸೋಲ್ತು ಅಂತ ಹೇಳ್ಬೇಕು. ಈಗ ಅದು ಕೂಡ ಜೀವ ಬಾಯಿಗೆ ಬರುತ್ತೆ. ಫೈನಲ್ಗೆ ಹೋಗ್ಬೇಕು ನಮ್ಮ ಟೀಮ್ ಇಂಡಿಯಾ ಆಯಿತು ಅಂತಾರೆ, ನೀಟಾಗಿ ಆಡಬೇಕು ಆಸ್ಟ್ರೇಲಿಯಾ ವಿರುದ್ಧ ಅಂತ ಹೇಳಬೇಕು. ಈಗ ಟೀಮ್ ಇಂಡಿಯಾ ಅವರು ಅದು ಬಿಟ್ಟಾಕಿ ಗುರು. ಈಗ ಸೌತ್ ಆಫ್ರಿಕಾ ವಿರುದ್ಧ ನಮ್ಮ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಇರುತ್ತೆ ಅಂತ, ನಮ್ಮ ಪ್ಲೇಯಿಂಗ್ ಲೆವೆನಲ್ಲಿ ಯಾವುದೇ ರೀತಿ ಬದಲಾವಣೆ ಆಗೋದು ಬಹುತೇಕ ಡೌಟ್ ಅಂತ ಹೇಳ್ತೀನಿ. ಅದೇ ಪ್ಲೇಯಿಂಗ್ ಲೆವೆನ್ ಆಡಿಸುತ್ತೆ ನಮ್ಮ ಟೀಮ್ ಇಂಡಿಯಾದ ಆಗ್ತಾದೆ ನೋಡಿ, ಇದೇ ಪ್ಲೇಯಿಂಗ್ ಲೆವೆನ್ ಆಡಿಸುತ್ತೆ ಅಂತ ಹೇಳಬೇಕು. ಬಂದರೆ ಎಷ್ಟೇ ಹೇಳೋರ್ನ ನಮ್ಮ ಆರ್ ಸಿ ಬಿ ಹುಡುಗ ಎಷ್ಟೇ ಹೇಳೋರ್ನ ಕರ್ಕೊಂಬರೋಕೆ ಹಾಕತ್ತಾರೆ. ಸ್ಲೋವರ್ ಅನ್ನೋ ಎಕ್ಸ್ಪೀರಿಯನ್ಸ್ ಇದೆ ಅವ್ರಿಗೆ, ಸ್ಲೋವರನ್ನು ಹಾಕೋದ್ರಲ್ಲಿ ತುಂಬಾ ಎಕ್ಸ್ಪರ್ಟ್ ಇದ್ದಾರೆ ಅಂತ ಹೇಳಬೇಕು ಎಷ್ಟೇ ಹೇಳೋರು. ಎಷ್ಟೇ ಹೇಳೋರು ಇವತ್ತಿನ ಪಂದ್ಯದಲ್ಲಿ ಆಡ್ತು ಅಂತಾರೆ. ಇಂಡಿಯಾದ ಬೌಲಿಂಗ್ ಅಟ್ಯಾಕ್ ತುಂಬಾ ಬಲಿಷ್ಠ ಅಂತ ಹೇಳ್ಬೇಕು. ಲಾಸ್ಟ್ ಮ್ಯಾಚು ಕೂಡ ಬೌಲಿಂಗ್ ಚೆನ್ನಾಗೇ ಮಾಡಿದ್ರು ನಮ್ಮ ಟೀಮ್ ಇಂಡಿಯಾ ಅಂತ ಹೇಳಬೇಕು. ಗೆಲ್ಲೋ ಪಂದ್ಯ ಆಲ್ಮೋಸ್ಟ್ ಅಲ್ಲಿ ಗೆದ್ದಿದ್ರು ಅಂತ ಹೇಳ್ಬೇಕು. ಏನಾದ್ರು ಇಪ್ಪತ್ತು ರನ್ ಅಥವಾ ಹತ್ತು ರನ್ ಜಾಸ್ತಿ ಹೊಡಿತು ಅಂತಂದರೆ, ಒಂದು ಹದಿನೈದು ರನ್ ಜಾಸ್ತಿ ಹೊಡಿದ್ರು ಅಂದರೆ ಟೀಮ್ ಇಂಡಿಯಾ ಆರಾಮಾಗಿ ಗೆಲ್ಲರು ಅಂತ ಹೇಳ್ಬೇಕು. ಆದರೆ ಕಡಿಮೆ ಇತ್ತು ಅಂತ ಹೇಳ್ಬೇಕು, ಹೊಡೆದ್ರನ್ನೇ ಕಡಿಮೆ ಇತ್ತು ಅಂತ ಹೇಳ್ಬೇಕು. ನೂರ ಇಪ್ಪತ್ನಾಲ್ಕು ರನ್ ಏನೋ ಹೊಡೆದ್ರು ಅಂತ ಹೇಳ್ಬೇಕು. ಇನ್ನು ನೂರ ಮೂವತ್ತು ನೂರ ನಲವತ್ತೈದು ಹೊಡೆದಿತ್ತು ಅಂತಂದರೆ ತುಂಬಾ ಹೆಲ್ಪ್ ಆಗಿರೋದು ಟೀಮ್ ಇಂಡಿಯಾಗೆ ಅಂತ ಹೇಳ್ತೀನಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಾಣಿಸೋ ಕಮೆಂಟ್ ಮಾಡಿ. ಒಟ್ಟಾರೆ ಇವತ್ತು ಎಷ್ಟೇ ಹೇಳೋರು ನಮ್ಮ ಆರ್ ಸಿ ಬಿ ತಂಡ, ಆರ್ ಸಿ ಬಿ ಹುಡುಗ ಎಷ್ಟೇ ಹೇಳೋರ್ನ ಇವತ್ತು ಟೀಮ್ ಇಂಡಿಯಾದಲ್ಲಿ ಆಡಿಸ್ಬೇಕು ಪ್ಲೇಯಿಂಗ್ ಲೆವೆನ್ ಅಂತ ಹೇಳ್ತೀನಿ. ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ. ಅದು ಬಿಡ್ತು ಅಂತಾರೆ ಯಾವುದೇ ರೀತಿ ಪ್ಲೇಯಿಂಗ್ನಲ್ಲಿ ಬದಲಾವಣೆ ಮಾಡಬಾರ್ದು. ಇಲ್ಲಾಂದ್ರೆ ಯಾವುದೇ ರೀತಿ ಬದಲಾವಣೆ ಮಾಡ್ದಲೇ ಹೋಯ್ತು ಅಂತಾರು ಕೂಡ ನಡೆಯುತ್ತೆ. ಆಟದಲ್ಲಿ ಸೋಲು ಗೆಲುವು ಇದೆ, ಯಾವ ಪಂದ್ಯ ಗೆಲ್ತಾರೆ ಯಾವ ಪಂದ್ಯ ಸೋಲ್ತಾರೆ ಅಂತ ಯಾವ ಒಂದು ಟೀಮು ಕೂಡ ಹೇಳೋಕ್ಕಾಗೋದಿಲ್ಲ. ಆ ಕಾರಣದಾಗಿ ನುಗ್ಲಿ ನುಗ್ಲಿ ಅಂತ ನುಗ್ಗಿಸ್ಕೊಂಡು ಹೋಗ್ತಾ ಇರಬೇಕು ಅಷ್ಟೇ ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಟ್ ಮಾಡಿ. ಇವತ್ತಿನ ಪಂದ್ಯ ಯಾರು ಗೆಲ್ತಾರೆ, ಸೌತ್ ಆಫ್ರಿಕಾ ಗೆಲ್ಲುತ್ತಾ ಅಥವಾ ನಮ್ಮ ಭಾರತ ತಂಡ ಗೆಲ್ಲುತ್ತಾ ಕೆಲಸ ಕಮೆಂಟ್ ಮಾಡಿ. ಮತ್ತು ಆರ್ ಸಿ ಬಿ ಅಪ್ಡೇಟ್ ಬಗ್ಗೆನೂ ಕೂಡ ವೀಡಿಯೋ ಮಾಡಿದ್ದೀನಿ. ಕೆ ಎಲ್ ರಾಹುಲ್ ಆರ್ ಸಿ ಬಿಗೆ ಬರೋಕೆ ಸಿದ್ಧರಾಗಿದ್ದಾರೆ ಅಂತಲ್ಲರೂ ಕೂಡ ವೀಡಿಯೋ ಮಾಡಿದ್ದೀನಿ. ಅದ್ರ ಬಗ್ಗೆನೂ ಕೂಡ ವೀಡಿಯೋ ಹೋಗಿ ನೋಡಿ ಅಂತ ಗುರು. ವಿಡಿಯೋ ಇಷ್ಟ ಆಯ್ತಾರೆ ವೀಡಿಯೋ ಒಂದು ಲೈಕ್, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಡೋಣ. ಎಷ್ಟು ಜನ ಸಬ್ಸ್ಕ್ರೈಬ್ ಆಗ್ತಾರೆ, ಇನ್ನೇನು ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ದೀನಿ ಗುರು, ತುದಿಲಿದ್ದೀನಿ. ದಯವಿಟ್ಟು ಪಟ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನು ವೀಡಿಯೋ ಓಡ್ತಲ್ಲ, ಈ ವೀಡಿಯೋನೂ ಕೂಡ ಒಂದು ಹತ್ತು ದಿವಸ ಬರೋಕೆ ನನಗೆ ಗೊತ್ತು. ಸುಮ್ಮನೆ ಏನೋ ವೀಡಿಯೋ ಮಾಡ್ಬೇಕಂತ ನಿಮಗೆ ಮಾಹಿತಿ ತಿಳಿಸ್ಬೇಕಂತ ಅಷ್ಟೇ ವೀಡಿಯೋ ಮಾಡ್ತಾಯಿದ್ದೀನಿ. ಏನಾದ್ರು ವೀಡಿಯೋ ಇಷ್ಟ ಆಯ್ತು ಅಂದರೆ ಮಾತ್ರ ವೀಡಿಯೋ ಒಂದು ಲೈಕ್, ಸಂಗೆ ಸಬ್ಸ್ಕ್ರೈಬ್ ಮಾಡ್ತಾ ಸಿಗೋಣ. ಎಷ್ಟು ತಡ ಬಂದ ನಮಸ್ಕಾರ. ಜೈ ಆರ್ ಸಿ ಥು ಜೈ ಆರ್ ಸಿ ಬಿ. ಸರಿ ಕಪ್ ನಮ್ಮದೇ ಗುರು, ಏನೇ ಅಲ್ಲಿ ಹೊಡಿಲೇಬೇಕು. ಇಂಡಿಯಾನಾರಲ್ಲಿ ಪಾಕಿಸ್ತಾನಾರಲ್ಲಿ ನಮ್ಮ ಆರ್ ಸಿ ಬಿನೇ ಕಪ್ ಹೊಡೆಯೋದು.